ಕ್ರಿಯೇಟ್ ಮಾಡ್ತಾ ಇದೆ. ಆ ಸಮಸ್ಯೆಗಳು ಬಗೆಹರಿಬೇಕು ಅಂದ್ರೆ ಎಲ್ಲ ಸಾರ್ವಜನಿಕರ ಸಮಕ್ಷಮದಲ್ಲಿ ಆ ಸಮಸ್ಯೆಯನ್ನು ಎತ್ತಿ ಆ ಸಮಸ್ಯೆಗೆ ಯಾವ ರೀತಿಯ ಕಾನೂನಿನ ಚೌಕಟ್ಟಿನಡಿನಲ್ಲಿ ನಾವು ಕಂಡುಹಿಡಿಬೇಕು ಅಂತಕ್ಕಂಥದ್ದನ್ನ ಕಂಡುಹಿಡಿಬೇಕು ಅಂತ ಹೇಳಿ ಪ್ರತಿ ತಿಂಗಳು ಮೊದಲನೇ ಶನಿವಾರ ಆಕಸ್ಮಿಕವಾಗಿ ಕಳೆದ ಮುಖ್ಯಮಂತ್ರಿಗಳು ಬಂದ್ರು ನಮ್ಮ ಜಿಲ್ಲೆಗೆ, ಅದರಿಂದ ನಾನು ಹೋಗ್ಬೇಕಾಗಿ ಬಂತು ಮುಂದೂಡ್ದು. ಅಂತ ಘಟನೆಯನ್ನು ಬಿಟ್ರೆ ಇನ್ಯಾವುದೇ ಸಂದರ್ಭದಲ್ಲಿ ಈ ಒಂದು ಸಭೆಯನ್ನು ಮುಂದೂಡೋದಿಲ್ಲ. ಈ ಸಭೆಯನ್ನ ನಡೆಸೇ ನಡೆಸ್ತೀವಿ, ಚರ್ಚೆ ಆಗುತ್ತೆ. ಯಾರೇ ಅಧಿಕಾರಿಗಳ ಇನ್ನು ಮುಂದೆ ಸೋಂಬೇರಿತನ ನಡೆಯೋದಿಲ್ಲ. ಕಾಲಕ್ಕೆ ತಕ್ಕಂತೆ ಅವರ ಸಮಸ್ಯೆಯನ್ನ ಬಗೆಹರಿಸಬೇಕು. ಅದನ್ನ ಬಿಟ್ಟು ತಮ್ಮ ಕಚೇರಿಗಳಿಗೆ ಅಲಿಸ್ಕೊಂಡು ತಿರುಗಿಸ್ಕೊಂಡು ಅವ್ರು ಬರ್ತಾರೆ ನನ್ನ ಮನೆಗೆ, 3 ತಿಂಗಳಾಯ್ತು ಸ್ವಾಮಿ, 3 ವರ್ಷ ಆಯ್ತು, ತಿರುಗಿ ತಿರುಗಿ ಸಾಕಾಗೋಗಿದೆ, ಏನ್ ಮಾಡೋದು ಅಂತ ಹೇಳಿ ಬರ್ತಾರೆ. ನಮಗೂ ಎಲ್ಲೋ ಒಂದು ಕಡೆ ಏನಪ್ಪಾ ಇಂಥ ಆಧುನಿಕತೆಯ ವ್ಯವಸ್ಥೆ ಒಳಗಡೆಯೂ ಕೂಡ ಇಂಥ ಪರಿಸ್ಥಿತಿಗೆ ಬಂದಿದೆಯಲ್ಲ ಅಂತಕ್ಕಂಥ ಮನಸ್ಸಿಗೆ ಬೇಜಾರು ಆಗುತ್ತೆ. ಅದಾಗ್ಕೂಡ್ದು. ಏನೇ ಕಷ್ಟ ಆಗ್ಲಿ ಪ್ರತಿ ಮೊದಲನೇ ಶನಿವಾರ, ತಿಂಗಳ ಮೊದಲನೇ ಶನಿವಾರ ಯಾವತ್ತು ಬರುತ್ತೆ ಅವತ್ತು ಇವತ್ತು ಆ ಕಾರ್ಯಕ್ರಮವನ್ನು ಜರುಗಿಸ್ತೀವಿ. ನಿಮ್ಮ ಸಮಸ್ಯೆಗಳು ಎಷ್ಟೇ ಇದ್ರು ಬಂದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇಲ್ಲಿ ಕೂರ್ತೇವೆ. ಯೋಚನೆ ಮಾಡೋಣ, ಬೆಳಿಗ್ಗೆ ನೀವೇ ಬರೋದು ಲೇಟ್ ಆಗಿ ನಮ್ಮ ಜನ ಬರ್ಲಿ ಅಂತೇಳಿ ಕಾದೆ. 10 ಗಂಟೆಗೆ ಪ್ರಾರಂಭ ಆಗುತ್ತೆ, 10:30 ಕರೆಕ್ಟ್ ನಾವು ಪ್ರಾರಂಭ ಮಾಡ್ತೀವಿ. ಯಾವುದೇ ಸಮಸ್ಯೆ ಇರ್ಬೋದು, ಯಾವ ಅಧಿಕಾರಿ ಈ ಅಧಿಕಾರಿ ಎದರಲ್ಲೂ ಬೇಕಾಗಿಲ್ಲ ನೀವು. ಆಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮುಂದಿನ ಸಾರಿಂದ ಕರೆಸ್ತೀವಿ. ಆಹಾರ ಇಲಾಖೆಯವರು ಇದ್ದಾರೆ, ನಮ್ಗೆ DLR, ADLR DLR ಬರಬೇಕು. DLR ಈ ಸಮಸ್ಯೆ ಕಾಡ್ತಾ ಐತೆ ಜನ. ಕೆಲವು ನಿರ್ದಿಷ್ಟವಾದಂತ ಇಲಾಖೆಗಳನ್ನು ನಾವು ಹೇಳ್ತೀವಿ, ಆ ಜಿಲ್ಲೆಯ ಅಧಿಕಾರಿಗಳು ಇಲ್ಲಿ ಭಾಗವಹಿಸ್ಬೇಕು, ಇಲ್ಲಿ ಅವ್ರ ಉತ್ತರ ಹೇಳ್ಬೇಕು, ಈ ಸಮಸ್ಯೆ ಹೆಂಗೆ, ಈ ಸಮಸ್ಯೆನ ಬಗೆಹರಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ಕಂಡುಹಿಡಿಬೇಕು. ಅದಕ್ಕೋಸ್ಕರ ಇವತ್ತು ನಿರ್ದಾಕ್ಷಿಣ್ಯವಾಗಿ ಇದು ಜನರನ್ನ ಸಂಪರ್ಕಿಸ್ತಕ್ಕಂಥ ಒಂದು ವಿನೂತನವಂತಾದಂಥ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ.
ಹೆಚ್ಚಿನ ಇದನ್ನು ತಿಳ್ಕೊಂಡ್ರೆ ಸುಮ್ ಸುಮ್ಮನೆ ಸುತ್ತ ಇರ್ತಾರೆ. ಆದ್ರೆ ಅದಕ್ಕೆ ಒಂದು ಮಂಗಳ ಕಳಿಸ್ಬೇಕು, ಇಲ್ಲ ಇದಾಗೋದಿಲ್ಲ, ತಿರುಗಬೇಡಿ, ಇದು ಸಾಧ್ಯ ಇಲ್ಲ ಅಂತಲೇ ಹೇಳಿ ಕಳಿಸಿ ಅವ್ರು ತುಂಬ ಮನೆಗೆ ಹೋಗ್ಬೇಕು. ಅದು ಬಿಟ್ಟು ಇನ್ನೊಬ್ಬನ ಹಿಡ್ಕೊಂಡ್ ಬರೋದು, ಇಲ್ಲ ಕಳ ಅವನಿಗೆ ಒಂದಿಷ್ಟು ಏನಾರ ಕೈ ಬೆಚ್ಚಿ ಮಾಡಿದ್ರೆ ಆಗುತ್ತಂತ ಗಲ್ಲಿಲ್ಲ ಅಲ್ಲಿ ಅಂತ BDO ಹಿಡ್ಕೊಂಬರ್ತಾನೆ. ಅವ್ನು ಹಿಡ್ಕೊಂಡ್ಬಂದು ಅಲ್ಲಿ ಒಳಕ್ಕೂ ಕರ್ಕೊಂಡು ಹೋಗ್ತಲ್ಲ ಅವನ ಹತ್ರಕ್ಕೆ, ನಾವು ನಡಿ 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 ಮುಂದಾರುವಂತೆ ಅಂತಾನೆ. ಆಮೇಲೆ ಆಚವಾರ, ಆಮೇಲೆ ತಿಂಗಳು ಅಂತಾನೆ, ಇವ್ನ್ ಕಿತ್ಕೊಂಡು ಕಳಿಸ್ತಾನೆ. ಇವ್ರು ಈ ಬ್ರೋಕರ್ಗಳು ಅಷ್ಟು ಜನ ಹುಡ್ಕೆ ಬಿಟ್ಟಾರೆ ಇಲ್ಲಿ. ಈ ಬ್ರೋಕರ್ಗಳ ಸಂತೆ. ಆಮೇಲೆ ನಿನ್ಗೆ ಯಾಕೆ ನಾನು ಮಾಡಿಸ್ಕೊಡ್ತೀನಿ ಅನ್ನೋದು, ಅದೇನನ್ನ ಮಾಡೋದು, ಅದೆಂತದು ಕಾರ್ಡ್ ಮಾಡ್ಸಕ್ಕೆ, ಇದು ಮಾಡ್ಸಕ್ಕೆ, ಎಂತ ಸಣ್ಣ ಪುಟ್ಟವು ಅರ್ಧ ಗಂಟೆ ನಾಳೆ ಕೆಲ್ಸಕ್ಕೆ ತಿರ್ಗ್ಸು, ಮುಂದಾರ ಬಾ ಅನ್ನೋದು. ಅವ್ರು ಯಾಕೋ ಇದು ನೀನ್ ಕೊಟ್ಟೆಲ್ಲ ಸಾಲಕ್ಕಲ್ಲ, ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಕೊಡು ಅಂತೇಳಿ ಮತ್ಕಿದ್ರು. ಈ ಎಲ್ಲ ಮಾಡಿ ಜನಗಳನ್ನ ನೋಯಿಸ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದ ಮೇಲೆ ಪಾಪ ನಾನು ತಹಸೀಲ್ದಾರರು ಇವರು ಎಲ್ಲರನ್ನು ನಾನು ಸ್ಯಾಕ್ರಿಫೈಸ್ ಮಾಡ್ತೀನಿ. ನಾನು ಅವ್ರ ಮೇಲೆ ಆಪಾದನೆ ಮಾಡ್ತಕ್ಕಂಥವನಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಕೆಲಸದ ಒತ್ತಡ, ಈ ನಾನು ಹೇಳಿದ್ನಲ್ಲ, ಇವರು ಈ ಸಂತೆ, ಇವ್ರು ಒಳಗಡೆ ಕೂತಿರ್ತಾರೆ ಕುರ್ಚಿ ಮೇಲೆ, ಈಚೆ ಕಡೆ ವ್ಯವಹಾರ ನಡೀತಿರ್ತವಂತೆ. ನಾನೆಲ್ಲ ವಾಚ್ ಮಾಡಿದ್ದೀನಿ. ಅವರೆಲ್ಲ ಹಾಕಿ ಇದ್ ಮಾಡೋದು, ಆ ಜನನ ಮೋಸ ಮಾಡಿಸೋದು, ಇದೆಲ್ಲ ನಡೀತಾ ಇದೆ ಅಂತೆ. ಇದ್ಯಾವುದು ನಡೀಬಾರ್ದು. ಇದಕ್ಕೆ ಮಂಗಳ ಆಡ್ಬೇಕು ಅಂದ್ರೆ ನಾನೇ ನೇರವಾಗಿ ಹೋಗ್ಬೇಕು, ನಾನೇ ಕೂರ್ಬೇಕು, ಸಮಸ್ಯೆನ ನಾನೇ ರೈತರ ಹತ್ರ ಕೇಳ್ಬೇಕು, ಅವ್ರದ್ದು ಯಾವುದೇ ಸಮಸ್ಯೆ ಇದ್ರೂ ಬಗೆಹರಿಸ್ಬೇಕು ಅಂತಕ್ಕಂಥ ಅಚಲವಾದಂತ ನಿರ್ಧಾರ ತಗೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ಒಂದು ನಮ್ಮ ಎಲ್ಲರೂ ಸಹ ಸಹಕರಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ನಿಟ್ಟಿನಲ್ಲಿ ನಾವು ಈಗ 250 ಎಕರೆ ಭೂಮಿಯನ್ನ ಕೊಟ್ಟು ನಮ್ಮ ಅರಸೀಕೆರೆ ತಾಲೂಕಿಗೆ ಬೇಕಾಗಿರ್ತಕ್ಕಂಥ ಕರೆಂಟ್ ಅನ್ನ ನಾವೇ ಸೋಲಾರಲ್ಲಿ ಈ ಜನ್ಮದಲ್ಲಿ ಇನ್ನು ಯಾವತ್ತೂ ನಮಗೆ ಕರೆಂಟ್ ತೊಂದರೆ ಬರಬಾರ್ದು. 250 ಎಕರೆ ಭೂಮಿನಲ್ಲಿ ಕರೆಂಟ್ ಅನ್ನ ಉತ್ಪತ್ತಿ ಮಾಡ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಗ್ರಿಡ್ಗಳಿಗೆ ನಾವು ಕರೆಂಟ್ ಅನ್ನ ಕೊಟ್ಕೊಂಡು ಇನ್ಯಾರಿಂದಲೂ ನಾವು ಕರೆಂಟಿನ ಒಂದು ಸ್ವಾವಲಂಬಿಗಳಾಗಿ ಇರಬಾರ್ದು. ನಮ್ಮ ಕರೆಂಟ್ ಅನ್ನು ನಾವೇ ಉತ್ಪತ್ತಿ ಮಾಡ್ಕೊಂಡಿದೀವಿ ಅಂತ ಹೇಳಿ ತಿಳ್ಕೋಬೇಕು. ಎಷ್ಟು ಎಕರೆ ಇದಾಯ್ತು? 150 ಎಕರೆ. 250 ಮಾಡಬೇಕು. 250 ಆದ್ರೆ ಎಷ್ಟು ಮೆಗಾವಾಟ್ ಉತ್ಪತ್ತಿ ಆಗುತ್ತೆ? 48, 53 ಮೆಗಾವಾಟ್ ನಮ್ಮ ಅರಸೀಕೆರೆ ತಾಲೂಕಿಗೆ ಬೇಕು ಪ್ರತಿನಿತ್ಯ. ನಮ್ದು 48ರಿಂದ 50 ಮೆಗಾವಾಟ್ ನಾವೇ ಉತ್ಪತ್ತಿ ಮಾಡ್ಕೊಂಡ್ರೆ ನಾವ್ ಯಾರತ್ರನು ಕರೆಂಟ್ ರೈತರಿಗೆ ಬೆಳಿಗ್ಗೆ 6ರಿಂದಲೇ 7 ಗಂಟೆ ಕೊಡ್ತೀವಿ, ಮತ್ತೆ ರಾತ್ರಿ ಎಲ್ಲ ಕೊಡ್ತೀವಿ. ಯಾವ 24 ಅವರ್ಸ್ ಕರೆಂಟ್. ಇನ್ ಮುಂದೆ ರೈತರಿಗೆ 24 ಗಂಟೆ ಕರೆಂಟ್ ಕೊಡ್ತೀವಿ. ಅದಕ್ಕೆ ಈಗ ನಮಗೆ 250 ಎಕರೆ ಭೂಮಿ, ಈಗ 150 ಎಕರೆ ಕೊಟ್ಟಿದ್ದಾರೆ. 200 ಎಕರೆ ಕೊಟ್ರೆ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನೇ ಕರ್ಕೊಬಂದು ಒಂದು ದೊಡ್ಡ ಬೃಹತ್ತಾಕಾರವಾದಂತ ಒಂದು ಕಾರ್ಯಕ್ರಮ ಇದು, ಅದನ್ನು ಆಯೋಜನೆ ಮಾಡಿ 250 ಮೆಗಾವಾಟ್ ವಿದ್ಯುತ್ತನ್ನ ನಮ್ಮ ತಾಲೂಕಿನಲ್ಲೇ ನಾವು ಉದ್ಘಾಟನೆ ಮಾಡ್ಕೊಂಡು ಸಂಪಾದನೆ ಮಾಡ್ಕೊಂಡು, ಇನ್ ಯಾರು ಸ್ವಾವಲಂಬಿಗಳಿಲ್ಲ. ರೈತ 3 ಗಂಟೆಗೂ ಹೋಗಿ ನೀರು ಬಿಡ್ಬೇಕಾಗ್ತಿಲ್ಲ, 2 ಗಂಟೆಗೂ ನೀರು ಬಿಡ್ಬೇಕಾಗ್ತಿಲ್ಲ. ಆಗ್ಲೇ ಹೋಗಿ 24 ಅವರ್ಸ್ ಕರೆಂಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಸತ ಹೇಳಿ. ಅಲ್ಲೆಲ್ಲರೂ ಸಿಕ್ಕುತ್ತ ಜಾಗ ಯಾವತ್ತು ಕೇಳಿದಿರಿ? ಎಷ್ಟು ದಿವಸ ನೀವು ಅರ್ಜಿ ಕೊಟ್ಟು?
ನಾನು 2 ವರ್ಷ ಆಯ್ತು ಸರ್.
2 ವರ್ಷದಿಂದ ಹುಡುಕ್ತಾ ಇಲ್ಲ ಸೀಟ. ನೀವು ಎಲ್ಲಿಗೆ ಹೋಗ್ತೀರಿ ಅಂತ ಗೊತ್ತಾ? ಅವ್ನಿಗೆ ಏನಾರ ಇದು ಮಾಡಿದ್ರೆ ಕಾನೂನು ಏನೈತೆ ಅಂತ.
ಬಾಡಿಗೆ ಮನೆ ಸರ್.
ಕಾನೂನು ಅವನಿಂದ ಅರ್ಜಿ ಬಂದು, ನಾನು ಅಂಗವಿಕಲಿದ್ದೀನಿ, ನನಗೆ ನಿವೇಶನ ಇಲ್ಲ, ಮನೆ ಇಲ್ಲ ಅಂತ ಅರ್ಜಿ ಕೊಟ್ರೆ ನೀವು ಆನ್ಲೈನ್ ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಪ್ಲೋಡ್ ಮಾಡಬೇಕು. ಮನೆ ಕೊಡೋದು ಬಿಡೋದು ಅವ್ರದ್ದು, ಆಮೇಲೆ ನಿಮ್ಮದು ನಿಮ್ಮ ಕರ್ತವ್ಯ. ನೀವು ಅಪ್ಲೋಡ್ ಮಾಡಿದೀರಾ? ಯಾರವನು ಇವನು ವಿಡಿಯೋ ಗಿಂತ ಇನ್ನೊಬ್ಬ ಇವರಲ್ಲಿ ಒಬ್ರು ಆಫೀಸರ್ ಇದ್ದಾರೆ, ಶಂಕರಮೂರ್ತಿ. ಬಾಯ ಶಂಕರಮೂರ್ತಿ ಮಾಡಿದೇನೆ ಇವ್ರದ ಓಕೆ ಬಂದೆ, ಅಪ್ಲೋಡ್ ಮಾಡ್ದ. ಯಾರ ಆ ಊರಲ್ಲೇ ಜಾಗ ಇಲ್ವಾ? ಯಾರ ನಿಮ್ ಜಾಗ ಐತೇನ್ರಿ? ನಿಮ್ಗೆ ಒಂದ್ ಚೂರು ಜಾಗ ಇಲ್ವಾ?
ಇಲ್ಲ ಇಲ್ಲ ಸರ್.
ಆ ಸೈಟು ಕೊಡ್ಸೋ ಗ್ರಾಮ ಪಂಚಾಯತಿ PDO ಹೇಳಿ, ಯಾರು PDO? ಏನಪ್ಪ ಕೊಡೋ ಗ್ರಾಮ ಠಾಣದಲ್ಲಿ ಒಂದು ಸೈಟ ಏನ್ ಒಂದು ಇಲ್ವಾ ಊರಲ್ಲಿ ಗ್ರಾಮ ಠಾಣದಲ್ಲಿ? ಹಾ, ಏನಪ್ಪ ಮಾಡೋದು? ನಿಮ್ಮೂರಲ್ಲಿ ಒಪ್ಪಕ್ಲು ಅಂತಲ್ಲ.
ಯಾಕೆ ಯಾವುದೂ ಇಲ್ಲ ಅಂತ ಸರ್. ಜಾಗ ಐತೆ ಅಂತ ಕೊಟ್ಟಾರ ಸರ್ PDO.
ನಿನ್ ಎಲ್ಲೈತೆ ಜಾಗ?
ನನ್ಗೆ ಏನೂ ಇಲ್ಲ ಸರ್, ಬಾಡಿಗೆ ಮನೆ
ಏ ಅಲ್ಲ ಕಣ, ನಿನಗೆ ಗೊತ್ತಿತ್ತೇನ ಜಾಗ ಐತೆ ಅನ್ನೋದು?
ಈಗ ಕೊಟ್ಟಾರ ಸರ್ PDOನೇ ಅದರಲ್ಲಿ.
ಗ್ರಾಮ ಪಂಚಾಯತ್ ನೀನು ಒಪ್ಪಿಗೆ ಕೊಡ್ಬೇಕು ಅಂತಲೆಲ್ಲ ಐತೆ. ಏ ಹೇಳಕ್ ಕೇಳ್ರಿ, ನಿನ್ ಸಭೆ ಬೇಕಿಲ್ಲ. ನೀನ್ ನೇರವಾಗಿ ನೀನು ಇಂಥ ಜಾಗ ಗ್ರಾಮ ಠಾಣ ಐತೆ ಅಂತ ಕೊಡ್ಬೇಕಷ್ಟೇ ನಿನ್ ಕೆಲಸ. ಇವರಲ್ಲಿ ಕಳಿಸ್ಬೇಕು, ಅವ್ರು ಆದೇಶ ಮಾಡ್ತಾರೆ. ಇವ್ರಿಗೆ ಅಂಗವಿಕಲರಿಗೆ, ಕುಂಟ್ರಿಗೆ, ಕುಳ್ರಿಗೆ, ಇವ್ರಿಗೆ ಯಾರಿಗೂ ನಿವೇಶನ ರಹಿತರಾಗಿ ಇರಂಗಿಲ್ಲ, ಅವರು ಮನೆಯಿಂದಲೇ ಇರಂಗಿಲ್ಲ. ಕಾನೂನು ಅದು. ಎಂತ ಕಷ್ಟ ಇದ್ರು ಅವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕು. ಆನ್ಲೈನ್ ಅಲ್ಲಿ ಡೈರೆಕ್ಟ್ ಆಗಿ ಇವ್ರು ಅಪ್ಲೋಡ್ ಮಾಡ್ಬೇಕು ನೀವು, ಇಲ್ಲಾಂದ್ರೆ ಇವ್ರು ಸಿಗಾಕೇತಾರೆ.
ಸರ್
ನಾಳೆನೆ ಅಪ್ಲೋಡ್ ಮಾಡು.
ಸರ್ ಸಣ್ಣ.
ಆಯ್ತು, ಗೊತ್ತಾಗ್ತದೆ.
ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವರಿಗೆ ಹಂಗಾಮಿ ಕಂದಾಯವನ್ನು ಕಟ್ಟಿಸ್ಕೊಂಡಿದ್ದಾರೆ, ಲೈಟ್ ಬಿಲ್ ಕಟ್ಟಿಸ್ಕೊಂಡಿದ್ದಾರೆ, ನೀರಿನ ಕಂದಾಯವನ್ನು ಕಟ್ಟಿಸ್ಕೊಂಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಹಕ್ಕು.
ಏ ಬಾರಪ್ಪ PDO, ಒಳ್ಳೆ PDOಗಳು ಇವತ್ತೇ ಇಲ್ವಲ್ಲ ನಿಮ್ PDO ಆರ್ನಳ್ಳಿಲೆ ಕಬ್ನಾಥ ಐತಲ್ರಿ. ಆ ಏನಿದು
40 ವರ್ಷದಿಂದ ಇದಾರಂತೆ ಸರ್, ಯಾಕೆ ದಾಖಲೆ ಏನೂ ಇಲ್ಲ ಸರ್.
ಮಾಡಪ್ಪ?
ಮಾಡಿ ಕಳಿಸಿದ್ವಿ, ಎಲ್ಲ ಕಳಿಸ್ಕೊಡ್ತೀವಿ.
ಏ ಬರ್ಕಳ್ರಿ, ಬರ್ಕೊಂಡು ಮಾಡಿಸ್ಕೊಡ್ರಿ ಇವೆಲ್ಲನು. ಏನ್ ಹಿಂಗಾದ್ರೆ ಒಂದು ಗೊತ್ತಾಗಲ್ಲ. ಅವ್ರ ಮನೆ ಕಟ್ಟಿದ್ದಾರೆ, ವಾಸ ಇದ್ದಾರೆ, ಅವ್ರ ಏನಾರು ಮನೆ ಎಂತದಾರ ತಗೋಬೇಕು ಮಾಡಬೇಕು ಅಂತಂದ್ರೆ ಅವ್ರಿಗೆ ದಾಖಲಾತಿ ಇಲ್ಲದೆ ಇದ್ರೆ ಹೆಂಗ್ರಿ ಆಗುತ್ತೆ? ಕಂದಾಯ ಕಟ್ಟಿಸಿ ಅದು ಮಾತ್ರ ದುಡ್ಡು ಮಾತ್ರ ಬೇಕು ನಿಮಗೆ ಗ್ರಾಮ ಪಂಚಾಯತಿಗೆ. ದುಡ್ಡು ಜಲ್ದಿ ತಗೋತೀರ, ಯಾತಕ್ ಬೇಕಾದ್ರೂ ತಗೋತೀರ. ಸರಿ, ಆ PDOನ ನೋಡ್ರಿ ಕರೆದು ಮೊದಲು ಗೌರವದಿಂದ ಹೇಳ್ ಕಳ್ಸಿ.
ಅಲ್ಲಿ ಯಾರು ಇಲ್ಲಿ ಬರ್ತಿಲ್ಲ, ಟೀಚರೇ ಬರ್ತಿಲ್ಲ.
ಟೀಚರೇ ಬರ್ತಾ ಇಲ್ಲ.
ಈಗ ಬೇರೆ ಕಡೆ ಎಲ್ಲ ಕಾಲ್ ಮಾಡಿದರೆ ಅದು ನಮ್ದೊಂದು ಆಗ್ತಿಲ್ಲ.
ಯಾಕೆ ಕಾಲ್ ಮಾಡಿದ್ರಿ? ಫೋಟೋ
ಅಲ್ಲಿಗೆ ಇವಾಗ ಇನ್ಚಾರ್ಜ್ ಮಾಡಿದೀವಿ ಸರ್. ಇನ್ಚಾರ್ಜ್ ಮಾಡಿದೀವಿ ಸರ್ ಅಲ್ಲಿ ವ್ಯವಸ್ಥೆ.
ಯಾಕೆ ಇನ್ಚಾರ್ಜ್ ಮಾಡ್ತೀರ?
ಪಕ್ಕದೂರವ್ರನ್ನ,
ಬರ್ತಾವ ನೀವು
ಪಕ್ಕದೂರವ್ರು ವಾರಕ್ಕೆ 3 ದಿನ ಬರೋ ಥರ ಮಾಡಿದೀವಿ ಸರ್.
ವಾರಕ್ಕೆ 3 ದಿನ ನೀನೇ ಮಾಡಿಸ್ಬೇಕಾ?
ಅಲ್ಲ ಸರ್, ಇನ್ಚಾರ್ಜ್ ವ್ಯವಸ್ಥೆ ಮಾಡಿದೀವಿ ಸರ್.
ಇನ್ಚಾರ್ಜ್ ವ್ಯವಸ್ಥೆ ನೀವು ಕಾಲ್ ಮಾಡಕ್ಕೆ ಏನ್ ನಿಮಗೆ ತೊಂದ್ರೆ?
ಹೌದು ಸರ್, ಕಾಲ್ ಮಾಡಿದ್ದೀವಿ ಸರ್ ಇವಾಗ.
ಯಾವಾಗ 2 ವರ್ಷದಿಂದ ಏನ್ ಮಾಡ್ತಿದೆ?
ಸರ್ ಅದು ನೇಮಕಾತಿದು ಆನ್ಲೈನ್ ಪ್ರಾಬ್ಲಮ್ ಇತ್ತು ಸರ್.
ಏನು ಲೇ, ಯಾವನ್ ಹೇಳ್ತಾ ಇದ್ದೀನಿ? ಬುಲ್ಡೆ ಬುಲ್ಡೆ ಹೊಡಿಬೇಡ ಇಲ್ಲಿ.
ಹಾಂ ಸರ್, ಮಾಡಿಸ್ತೀವಿ ಸರ್.
ಸರ್, ನಮ್ಮ ಗ್ರಾಮದಲ್ಲಿ ಇದ್ದಾರೆ ಸರ್.
ಓಹೋ, ತಿಂಗಳೊಳಗಡೆ ಇದ್ನೇಲ್ಸಿ
ಅಣ್ಣ, ಬೇರೆ ಜಿಲ್ಲೆಯಲ್ಲಿ ಕಾಲ್ ನಮ್ಮೂರ್ ಮಾತ್ರ ಆಗ್ತಿಲ್ಲ ಅಣ್ಣ.
ಆಯ್ತಲ್ಲಪ್ಪ, ಹೇಳಿದ್ನಲ್ಲ ನಾನೀಗ ಬುಲ್ಡೆ ಹೊಡಿತಾರೆ ಅಂತ ಹೇಳುದು ನಾನು.
ಹೇಳಿ ಅವ್ರ ಆಯ ಮಾಡಂಗಿಲ್ಲ, ಬೇರೆ ಮಾಡ್ತಾ ಇದಾರೆ ಸರ್.
ಅದು ಬುಲ್ಡೆ ನೋಡಿ, ಇದು ಏನಾರಾದ್ರೂ ಮುಂದೆ ನಿನ್ ಸಸ್ಪೆಂಡ್ ಆಗಿ ಹೋಗ್ತೀವಿ ನೋಡು ಅಂತ ನಾನು ಹೇಳೋದ್ ಕೇಳಿ.
ಹೇಳಿ ಅಣ್ಣ.
ಸರ್ಕಾರಿ ಆಸ್ಪತ್ರೆ ಇರದೆ ಸಾರ್ವಜನಿಕರ ಪ್ರತಿಯೊಬ್ಬರ ನೋಡ್ಲಿಕ್ಕೆ, ಗೊತ್ತಾಯ್ತಾ? ಆದ್ರೆ ನೀವು ಅಲ್ಲಿ ಯಾರು ಡಾಕ್ಟರ್ಗಳು ಹೋಗ್ತಾರೆ, ಡಾಕ್ಟರ್ಗಳು ಬಂದಿಲ್ಲ ಅಂದ್ರೆ ಅವರು ಸುರೇಶ್ ಡಾಕ್ಟ್ರು, ನೀವು PH ಅಲ್ರಿ, ಆ ಸುರೇಶ್ ಡಾಕ್ಟರ್ನ ಬರಕ್ ಹೇಳ್ರಿ ಅಡ್ಮಿನಿಸ್ಟ್ರೇಟರ್.
ಕೇಳಿ ಎರಡು ಸಲ ಮಾಡಿಕೊಟ್ಟಿದ್ದೀನಿ, ಮತ್ತೆ ಗಾಡಿ ಬಂದು
ಯಾರು ಕೇಳಿದ್ರು ನಿಮ್ಮನ್ನ?
ಜುಬೀರವರು, ಅರಸೀಕೆರೆ ಜುಬೀರು.
ಜುಬೀರ್.
ಹ್ಞೂ, ಬರೀ ಸಭ ಹೇಳ್ಕಳ್ಸೋದು ಬಿಟ್ರೆ ಯಾವ ಗಾಡಿ ಇಲ್ಲ, ಏನೂ ಇಲ್ಲ.
ಯಾಕೆ ಜುಬೀರ್ ಇದಾರೆ ಹೇಳ್ರಿ? ಕೋಆರ್ಡಿನೇಟರ್. ಅವ್ನು ನೋಡ್ಕೊಂಡಿಲ್ವ ನೀನು?
ಹಾಂ, ಎಲ್ಲ ಮಾಡಿಸಿ ಆಯ್ತು, ಎಲ್ಲ ಮಾಡಿಸಿ ಆಯ್ತು.
ಅವ್ನು ಚೆನ್ನಾಗಿ ನೋಡ್ಕೊಂಡಿಲ್ವ? ಅಲ್ಲಪ್ಪ, ಚೆನ್ನಾಗಿ ನೋಡ್ಕೊಂಡೆ ನಾವು ನೋಡ್ತಿಲ್ವ ನೀನು?
ಮಖ ನೋಡ್ಬೇಕಿನ ಅಷ್ಟೇ.
ಕುಡ್ಕೊಳಕ್ ದುಡ್ಡಿಲ್ಲ
ಮಕ್ಕ ನೋಡಿಲ್ಲ. ಅದೇ ಇದು ಸಂಘದ್ದು ಸಂಘ ಇಟ್ಕೊಂಡು ಕುಂಟ್ರಿಗೆ ಕುಳ್ರಿಗೆ ಒಂದು ಸಂಘ ಮಾಡಿದೆ. ಆ ಸಂಘಕ್ಕೆ ಕೋಆರ್ಡಿನೇಟರ್ ನೀನ್ ಹೇಳಿದ್ದು, ಅವ್ರು ನಮಗೆ ಹತ್ರಕ್ಕೆ ಬರಕಲ್ಲ, ಅವರು ಅವ್ರದ್ದು ಹಿರೇ ಕಸ್ಬು. ಕರೆಸ್ತೀನಿ ಬಾ, ಕರ್ಕ ಬರ್ರಿ ಅವನು ಜಿಬೇರ ಅವನು.
ಕುಡಿಯಕ್ಕೆ ನೀರಿಗೆ ಎಲ್ಲದಕ್ಕೂ ತೊಂದರೆ ಮಾಡ್ತಾ ಇದ್ದಾರೆ. ಆ ಬಾವಿ ಸುತ್ತ ಹಾಕಿರೋ ಕಲ್ಲೆಲ್ಲ ಕಿತ್ತಾಕಿದ್ದಾರೆ. ಆಮೇಲೆ ಅಲ್ಲಿಗೆ ಹೋದ್ರೆ ಹೊಡೆಯುದು ಬಡಿಯುದು ಈ ರೀತಿ ಎಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ.
ಏ ಬಾ ಕರೀರಪ್ಪ, ಎಲ್ಲ PDOಗಳೆಲ್ಲ
PDO Shanagere ಇದಕ್ಕೆ ಬಂದಿದೆ.
ಶಾನೆಗೆರೆ PDO ಅದು
ಸರ್ಕಾರದ ಬಾವಿಯಲ್ಲಿ ಮೋಟ್ರ್ ಹಾಕೊಂಡು ನೀರು ಹೊಡಿತಿದ್ದಾರೆ.
ಏನ್ ಮಾಡ್ತಾನಪ್ಪ ಈ PDO? ಬಂದರ ಇಲ್ವಪ್ಪ? ಗರ್ಡಿಂಗೇರಿ ಶಾನೆಗೆರೆ PDO
all enclosures DCಗೆಲ್ಲ ಬಂದಿದೆ ಸರ್. DC ಇಂದಲೂ ಬಂದಿದೆ. DC EO ಕೊಟ್ಟಿದೆ.
ಇದೆಯಲ್ಲ ಚರಂಡಿದು, ಅದು ಫುಲ್ ಬ್ಲಾಕ್ ಆಗಿ ಲಾಸ್ಟ್ ಟೈಮ್ ನಾವೇ ಸಂಘಟನೆಯಿಂದ ದೂರ್ ಕೊಟ್ಟಿದ್ವಿ. ಚರಂಡಿ ಕ್ಲೀನ್ ಆಗ್ಲಿಲ್ಲ, ಡೆಂಗ್ಯೂ ಎಲ್ಲ ರಾಜ್ಯದಾದ್ಯಂತ ಎಷ್ಟು ಹರಡ್ತಾ ಇದೆ ನಿಮ್ಗೆ ಗೊತ್ತಿದೆ.
ಯಾವ್ದು ಯಾವ
ಕೃಷ್ಣಮೂರ್ತಿ ಸರ್ಗೂ ಹೇಳಿ ಗಮನಕ್ಕೆ ತಂದಿದೀವಿ.
ಯಾರಿಗಾರ ಹೇಳಿ ಹಾಕ್ಸಿ ಮಾಡಿಸಿ, ಇಮಿಡಿಯೇಟ್ ಮಾಡಿಸಿ. ಬಸ್ ಸ್ಟ್ಯಾಂಡು 25 ಕೋಟಿಗೆ ಹೊಸ ಬಸ್ ಸ್ಟ್ಯಾಂಡ್ ಸ್ಯಾಂಕ್ಷನ್ ಆಗಿದೆ.
ಅಂಡ್ ಹಾ ಸರ್,
ಅದು ಇನ್ನೊಂದು 15 ದಿವಸದೊಳಗೆ ಗುದ್ಲಿ ಪೂಜೆ ಮಾಡ್ತೀವಿ.
ಹಾ
ಪಶುಸಂಗೋಪನಾ ಇಲಾಖೆಯಿಂದ ಹಿಡಿದು ಇಲ್ಲಿಯವರೆಗೆ ಹೊಸ bus stand, hi tech bus stand ಮಾಡ್ತೀವಿ. ಇನ್ನೊಂದು 15 ದಿವಸದೊಳಗಡೆ ಗುದ್ಲಿ ಪೂಜೆ ಮಾಡ್ತೀವಿ.
ಹಾ
ಆವಾಗ ಆ ಚರಂಡಿ ಗಿರಂಡಿ ಅಂಡರ್ಗ್ರೌಂಡ್ ಎಲ್ಲ ಮಾಡಿ ಆಚೆ ಕಡೆ ಕಳಿಸ್ತೀವಿ.
ಇದೆ
ನಾನ್ ಕ್ಲಿನಿಕಲ್ ವರ್ಕರ್ಸ್ ಮತ್ತೆ ಗ್ರೂಪ್ ಡಿ ಅಂತ ಬರ್ತಾರಲ್ಲ ಸರ್, 36 ಸ್ಯಾಂಕ್ಷನ್ ಪೋಸ್ಟ್ ಇದೆ. ಅದರಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ 5 ಜನ ರೆಗ್ಯುಲರ್ ಇದ್ದಾರೆ, ಇನ್ನು 11 ಜನ ನಾನ್ ಕ್ಲಿನಿಕಲ್, 17 18 ಜನ ಇದ್ದಾರೆ ಸರ್. ಇನ್ನು
ಅಲ್ಲ ರೀ, ನಿಮ್ಮ ಹತ್ರ ಒಟ್ಟು ಔಟ್ ಸೋರ್ಸ್ ಅಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ ಅವರೆಲ್ಲ ಸೇರಿ ಎಷ್ಟು ಜನ?
ಟೋಟಲ್ 18 ಜನ ಸರ್.
ಅದು ಈಗ ಎಷ್ಟು ಜನ ಇದ್ದಾರೆ?
ಈಗ ರೈಟ್ ನಾವು 18 ಜನ ಇದ್ದಾರೆ ಸರ್.
ಇನ್ನೆಷ್ಟು ಜನ ಇರ್ಬೇಕು?
ಸರ್, ಇನ್ನು 17 ಪೋಸ್ಟ್ ಅದು ಫಿಲಪ್ ಆಗಿಂಗಿಲ್ಲ ಸರ್.
ಯಾಕೆ
ಬಡ್ಜೆಟ್ ಇಲ್ಲ ಅಂತ ಔಟ್ಸೋರ್ಸ್ ಅಲ್ಲಿ ತಗೊಳಂಗಿಲ್ಲ ಅಂತ ಹೇಳ್ತಾರೆ ಸರ್.
ಬಜೆಟ್ ಇಲ್ಲ?
ಅದು ಡಿಸ್ಟ್ರಿಕ್ಟ್ ಹೆಲ್ತ್ ಸೊಸೈಟಿನಲ್ಲಿ ಇಟ್ಬಿಟ್ಟು CEO madam meeting ನಲ್ಲಿ ಪಾಸ್ ಆಗಿ ಮಾಡ್ಕೋಬೇಕು ಸರ್. ಡಿಸ್ಟ್ರಿಕ್ಟ್ ಹೆಲ್ತ್ ಸೊಸೈಟಿನಲ್ಲಿ ಇಟ್ಬಿಟ್ಟು ಅದು ಮಾಡ್ಕೋಬೇಕು ಸರ್.
ತಗೋಬನ್ನಿ, ನಾನು ಹೇಳ್ತೀನಿ.
ಸರ್. IC ward opening ಆಗಿಲ್ಲ ಅಂತ ಡಿಲೇ ಆಗಿದೆ.
ಆ ಸಮಸ್ಯೆ ಆಯ್ತು. ಅದು IC ward ನಾನೇ ಮಿನಿಸ್ಟರ್ ಖರ್ಚು ಮಾಡ್ತಾರಂತ, ಮಿನಿಸ್ಟರ್ ಖರ್ಚು IC.
ಲ್ಯಾಬ್.